ಪಶು ಆಸ್ಪತ್ರೆ ಆಸ್ಪತ್ರೆಯ ಔಷಧಿಗಳು ಖಾಸಗಿ ಆಸ್ಪತ್ರೆಗೆ ಸಾಗಾಟದ ಆರೋಪಗಳು ಕೇಳಿ ಬರ್ತಾ ಇದೆ. ಪಶು ಆಸ್ಪತ್ರೆ, ಸರ್ಕಾರದ ಪಶು ಆಸ್ಪತ್ರೆಯ ಔಷಧಿಗಳು ಖಾಸಗಿ ಆಸ್ಪತ್ರೆಗೆ ಸಾಗಾಟದ ಆರೋಪಗಳು ಕೇಳಿ ಬರ್ತಾ ಇದೆ. Raichur ಜಿಲ್ಲೆಯ ದೇವದುರ್ಗ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಆಟೋದಲ್ಲಿ ಅಕ್ರಮವಾಗಿ ಪಶು ಮೆಡಿಸಿನ್ ಸಾಗಾಟದ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಇನ್ನೂರಕ್ಕೂ ಹೆಚ್ಚು ವೆಟರ್ನರಿ ಮೆಡಿಸಿನ್ ಬಾಟಲ್ಗಳನ್ನು ಸಾಗಾಟ ಮಾಡ್ತಿರೋದನ್ನ ನೀವು ದೃಶ್ಯದಲ್ಲಿ ಗಮನಿಸಬಹುದು.
ಇಲ್ಲಿ ಟಗರು ಟಗರು ಮರಿ ಹಾಕ್ಯಂಬಂದಿದ್ವಿ, ಸ್ವಲ್ಪ ಇಳಿಸಿ ಬಾರಪ್ಪ ಹೋಗಿ ಅಂತ ಇಳ್ಸಕ್ ಬಂದ್ವಿ.
ಹಾಂ ಹ್ಞೂ
ಇದು ಎಲ್ಲಿಂದ ತೊಗೊಂಬಂದಿರಿ?
ದನದ ದವಾಖಾನೆ ದೇವದುರ್ಗ.
ಎಲ್ಲಿ? ದೇವದುರ್ಗ. ಎಲ್ಲಿಗೆ ಒಯ್ಯಕತ್ತೀರಿ?
ನೀವು ಏನಿಲ್ಲ ರೀ, ಒಂದು ಬೈಕ್ ಬರ್ದ ಬೈಕಿಂದ ಹೋಗಂತ ಹೇಳಿದ್ರಿ.
ಹಾಂ.
ಸರಿ ಅಂತಂದು ಬೈಕಿಂದ ಹೊಂಟಿದ್ದೀವಿ ರೀ. ಅಷ್ಟರಲ್ಲಿ ನೀವು ಬಂದು ಇದು ಮಾಡಿದ್ರಿ.
ಸೈಟಿಗೆ ಹಾಕ್ಯಂಡು ಹೋಗಂತಂದು ದವಾಖಾನ್ಲಿಂದ ಹೇಳಿದ್ರಲ್ಲ. ಅವ ಯಾವನು ಹೇಳ್ಯಾನ ಅವನ ಹೆಸ್ರು ಹೇಳಿ, ಎಲ್ಲಾಂದ್ರೆ ಗಾಡಿ ಕಂಪ್ಲೀಟ್ ಆತು ನೀನು. ಹೌದಲ್ಲ?
ಬನ್ನಿ, ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ Raichur ರಿಪೋರ್ಟರ್ ಅನಿಲ್. ಅನಿಲ್, ಖಾಸಗಿ ಆಸ್ಪತ್ರೆಗೆ ಔಷಧಿ ಸಾಗಾಟದ ಆರೋಪ ಕೇಳಿ ಬರ್ತಾ ಇದೆ, ಏನಿದು ಪ್ರಕರಣ?
ನಿಜವಾಗ್ಲೂ ಕಾರ್ತಿಕ್, ಏನು ಪಶು ವೈದ್ಯಕೀಯ ಆಸ್ಪತ್ರೆಯಿಂದ ಅಲ್ಲಿರುವಂತ ಏನು ಔಷಧಿಗಳನ್ನ ಬೇರೆ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡ್ತಾ ಇರುವಂತದ್ದು ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. Raichur ಜಿಲ್ಲೆ ದೇವದುರ್ಗ ತಾ ಪಟ್ಟಣದಲ್ಲಿ ನಡೆದಿರುವಂತ ಘಟನೆ ಆಗಿರುವಂತದ್ದು. ಸ್ಥಳೀಯರು ಏನು ಆ ಆಸ್ಪತ್ರೆಯಿಂದ ಒಂದು ಆಟೋದಲ್ಲಿ ಇನ್ನೂರಕ್ಕೂ ಹೆಚ್ಚು ಒಂದು ಲೀಟರ್ನ ಬಾಟಲ್ಗಳನ್ನು ಕೂಡ ಆಟೋದಲ್ಲಿ ಒಂದು ಚೀಲಕ್ಕೆ ಹಾಕೊಂಡು ಸಾಗಿಸುವಂತ ವೇಳೆ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸ್ಥಳೀಯರು ನಿಲ್ಲಿಸಿ ಆಟೋ ನಿಲ್ಲಿಸಿ ಪ್ರಶ್ನೆ ಮಾಡಿರುವಂತ ಘಟನೆ ಕೂಡ ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಅಲ್ಲಿ ನೇರವಾಗಿ ನೋಡೋದಾದ್ರೆ ಈ ಆಸ್ಪತ್ರೆಯ ಯಾವುದೇ ಒಂದು ಪ್ರಾಥಮಿಕ ಬೇರೆ ಕಡೆ ಸಾಗಿಸ್ಬೇಕಾದ್ರೆ ಒಂದು ಇಂಡೆಂಟ್ ಅನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಲ್ಲಿಂದ ತೆಗೆದುಕೊಳ್ಳ ಹೋಗುವಂತ ಸಂದರ್ಭದಲ್ಲಿ ದಾಖಲಾತಿಗಳು ಬೇಕಾಗುತ್ತೆ. ಆದ್ರೆ ಯಾವುದೇ ದಾಖಲಾತಿಗಳು ಇಲ್ದೇನೆ ಅಲ್ಲಿ ನೇರವಾಗಿ ಆಟೋ ಚಾಲಕರು ಹೇಳ್ತಾ ಇರುವಂತದ್ದು ಏನಂತಂದ್ರೆ, ಇದು ನಾವು ಆಸ್ಪತ್ರೆಗೆ ಒಂದು ಕುರಿಯನ್ನು ತಗೊಂಡ್ ಬಂದಿದ್ವಿ, ಆದ್ರೆ ಇದನ್ನು ಇಟ್ಕೊಂಡು ಮುಂದಕ್ಕೆ ಹೋಗಿ ನಮ್ಮ ಒಬ್ರು ಗಾಡಿ ಮೇಲೆ ಬರ್ತಾರೆ, ಅವರು ನಿಮಗೆ ದಾರಿ ತೋರಿಸ್ತಾರೆ ಅಂತೇಳಿ ಆ ಆಟೋ ಚಾಲಕರಿಗೂ ಕೂಡ ಯಾವುದೇ ರೀತಿಯಾದಂತ ಒಂದು ಅಲ್ಲಿ ಪರ್ಟಿಕ್ಯುಲರ್ ಪ್ಲೇಸ್ ಕೂಡ ಹೇಳಿರೋದಿಲ್ಲ. ಇದರಿಂದಾಗಿ ಸಾಕಷ್ಟು ಅನುಮಾನಗೊಂಡು ಅಲ್ಲಿ ಸ್ಥಳೀಯರು ಆಟೋವನ್ನು ನಿಲ್ಲಿಸಿ ಆ ಆಟೋ ಚಾಲಕರಿಗೂ ಕೂಡ ಪ್ರಶ್ನೆ ಮಾಡಿರುವಂತದ್ದು. ಇದು ಮೇಲ್ನೋಟಕ್ಕೆ ನೋಡೋದಾದ್ರೆ ಕಂಡು ಬರ್ತಾ ಇರೋದು ಏನಂದ್ರೆ ಎಲ್ಲೋ ಖಾಸಗಿ ಒಂದು ಮೆಡಿಕಲ್ಗಳಿಗೆ ಸಪ್ಲೈ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಅಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತ. ಇದರಿಂದಾಗಿ ಅಲ್ಲಿರುವಂತ ವೈದ್ಯರಾಗ್ಲಿ ಮೇಲಾಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಮತ್ತೆ ಅಂತ ಸಿಬ್ಬಂದಿಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಅಲ್ಲಿರುವಂತ ಸ್ಥಳೀಯರ ಒತ್ತಾಯ ಕೂಡ ಆಗಿರುವಂತದ್ದು. ಕಾರ್ತಿಕ್.
Thank you ತಮ್ಮೆಲ್ಲ ಮಾಹಿತಿಗಾಗಿ ಅನಿಲ್.